ನಿಮಗೆಲ್ಲರಿಗೂ ಕೂಡ ಮೇರಿ ಕ್ರಿಸ್ಮಸ್. ಯಾರ ಮನೇಲೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ.
ನಿಮ್ಮ ಮದುವೆ ವ್ಲಾಗ್ ಬಹಳ ಖುಷಿಯಾಗಿ ಖುಷಿ ಆಯಿತು ನನಗೆ ನೋಡಿ.
ಹೌದಾ?
ಹೌದಾ?
ಹೌದು, ನಿಮ್ಮ ತಂದೆಯ ಒರಿಜಿನಾಲಿಟಿ ನನಗೆ ತುಂಬ ಖುಷಿ ಆಯಿತು.
ಹೌದು. 12 kg ಇತ್ತು. 1,000 ಸಿಕ್ಕಿದರೆ ಎಕ್ಸಾಕ್ಟ್ 12,000 ಸಿಕ್ತಿತ್ತು. ಆದರೆ 900 ಸಿಕ್ಕಿತ್ತಲ್ಲ, 10,000 ಹಾಕುದು ಅಂತ ಇವತ್ತು ನಿಮಗೆ ತೋರಿಸ್ತೇವೆ. ನನ್ನ ಇವರಿಗೆ ಹಸ್ಬೆಂಡಿಗೆ ಇವತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್. ಅದು ಹೇಗೆ ಹಾಕ್ತಾರೆ, ಹೊಟ್ಟೆ ಹಾಕ್ತಾ ಇದ್ದಾರೆ ನೋಡಿ, ಹೀಗೆ ಕಲ್ಲು ಜೋಡಿಸಿ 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 ಕಟ್ಟ ಬಂದ್ ಕತ್ತದ ಏ ಪಾಸೋನು ಪಾಣಿ ಬಿತ್ತರಂತ ತೆಂತಲೆ ಪುಳೋನು ಮಗೆ ಏ ಪುರಾಸಾನಿಯಾ.
ಏ अर्थ ए आता चाटून नाही.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಫೇಸ್ಬುಕ್ಕಲ್ಲಿ ನೋಡೋದಾದರೆ ಫಾಲೋ ಕೂಡ ಮಾಡಿ ಆಯಿತಾ. ಇವತ್ತು 25, ನಾನು 2 ಡೇಸಿಂದ ವ್ಲಾಗ್ ಇರಲಿಲ್ಲ, ಕಂಟಿನ್ಯೂಸ್ ವ್ಲಾಗ್ ಇರಲಿಲ್ಲ ನಂದು. ಇವತ್ತು 25, ನಿಮಗೆಲ್ಲರಿಗೂ ಕೂಡ ಮೇರಿ ಕ್ರಿಸ್ಮಸ್. ಯಾರ ಮನೇಲೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಯಾರೆಲ್ಲ ಕೇಕ್ ರೆಡಿ ಮಾಡಿದ್ದೀರಾ, ಯಾವ ಫ್ಲೇವರಲ್ಲಿ ರೆಡಿ ಮಾಡಿದ್ದೀರಾ ಅಂತ ನನಗೆ ಹೇಳಿ ಆಯಿತಾ. ಇವತ್ತು ಇವರಿಗೆ ರಜೆ, ಕ್ರಿಸ್ಮಸ್ ಅಲ್ಲ, ಹಾಗೆ ಅವರು ನಿನ್ನೆ ಈವ್ನಿಂಗ್ ಬಂದದ್ದು. ನನಗೆ ಮತ್ತು ಇವರಿಗೆ ಇವಾಗ ಕಡಬಕ್ಕೆ ಹೋಗ್ಲಿಕ್ಕುಂಟು. ಮೊನ್ನೆ ಅಪ್ಪ ಹೇಳಿದ್ರಲ್ಲ ರಾಮಪತ್ರೆ ಕೊಡಲಿಕ್ಕೆ ಅಳಿಯ ಬರಬೇಕು ಆಮೇಲೆ ಕೊಡೋದು ಅಂತ, ಹಾಗೆ ಇವರು ಬಂದಿದ್ದಾರೆ. ನಾನು ಮತ್ತು ಇವರೀಗ ತಗೊಂಡೋಗಿ ಕೊಟ್ಟು ಬರೋದು. ಏನಂದರೆ ವರ್ಕೆಲ್ಲ ಆಗಿ ಇವಾಗ ಹೊರಡ್ತಿರೋದು. ಇವಾಗ 11 ಗಂಟೆ ಆಗ್ತಾ ಬಂತು. ನಮ್ಮದು ದನಗಳಿಗೆ ಕುಡ್ಲಿಕ್ಕೆ ಕೊಟ್ಟು ಮನೆಯೊಳಗೆ ಕೆಲಸ ಮತ್ತು ಬಜಾವು ಎಲ್ಲ ಸಹ ಮಾಡಿ ನಾನು ಇವರು ಇವಾಗ ಹೊರಡ್ತಾ ಇದ್ದೇವೆ. 2 ಡೇಸಿಂದ ಉಂಟಲ್ಲ ನಾನು ನನ್ನ ಟೈಮೆಲ್ಲ ಉಳಿಸಿ ಅಂಗಳೆಲ್ಲ ಕ್ಲೀನ್ ಮಾಡಿ ಸಗಣಿ ಗುಡಿಸಿದ್ದು. ಅಲ್ಲಿಂದ ಆ ಕಡೆ ಉಂಟು ಗುಡಿಸಲಿಕ್ಕೆ, ಸಗಣಿ ಸಾಕಾಗಲಿಲ್ಲ. 2 ಡೇಸಿದ್ದು ಸಗಣಿ ಇಲ್ಲಿಗೆ ಕಂಪ್ಲೀಟ್ ಆಯಿತು. ನಿನ್ನೆ ಚೂರು ಮಳೆ ಬಂದು ಹಾಳಾಯಿತು, ಇಲ್ಲಾಂದರೆ ಚೆಂದ ಇತ್ತು. ಅಂದರೆ ನನಗೆ ಒಂಥರ ಅನ್ನಿಸ್ತಿತ್ತು ಅಂಗಳ ನೋಡುವಾಗ, ಇವಾಗ ನೆಮ್ಮದಿ ಅನ್ನಿಸ್ತದೆ ಕ್ಲೀನ್ ಆದಮೇಲೆ. ನಿಮಗೆ ಎಷ್ಟು ಚೆಂದ ಕಾಣ್ತದೆ ನೋಡಿ, ಸೂಪರ್ ಕಾಣ್ತದಲ್ಲ.
ಅದನ್ನು ತುಂಬಿಕೊಂಡು ಬರುವುದು.
ಬಂದಿದ್ವಿ, ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರಿ.
ಹೌದು, ಕಡಬಕ್ಕೆ ಬಂದಿದ್ದೀವಿ. ಹೌದು, ನನ್ನ ಹೆಸರು ಹರಿಪ್ರಸಾದ್ ಉಪಾಧ್ಯಾಯ.
ಹೇಳಿ ನಿಮ್ಮ ಹೆಸರು? ಎಷ್ಟು ಸಮಯದಿಂದ ನನ್ನ ವ್ಲಾಗ್ ನೋಡ್ತಿದ್ದೀರಾ?
ನಿಮ್ಮದು ಶುರುವಿಂದಲೂ ಎಲ್ಲವನ್ನೂ ನೋಡ್ತಾ ಇದ್ದೇನೆ. ನಿಮ್ಮ ಮದುವೆ ವ್ಲಾಗ್ ಬಹಳ ಖುಷಿಯಾಗಿ ಖುಷಿ ಆಯಿತು ನನಗೆ ನೋಡಿ.
ಹೌದಾ? ಹೌದಾ?
ಹೌದಾ?
ಹೌದು, ನಿಮ್ಮ ತಂದೆಯ ಒರಿಜಿನಾಲಿಟಿ ನನಗೆ ತುಂಬ ಖುಷಿ ಆಯಿತು.
ಹೌದಾ?
ನಾನು ಹೌದಾ ಅಲ್ವಾ, ಹೌದಲ್ವಾ ನೀವು ಅಂತ.
ಹಾ, ಲಾಗ್ ಹೌದು.
ಆಲ್ the best ನಿಮಗಿಬ್ಬರಿಗೂ.
Thanks, ಧನ್ಯವಾದ.
ಹೌದು ಹೌದು ಹೌದು, ಆಯ್ತು.
Thank you, thank you. ಮಾತಾಡಿಸಿ ತುಂಬ ಖುಷಿ ಆಯಿತು.
ಹಾಂ, ಆಯ್ತು.
ನಾವು ಕಡಬಕ್ಕೆ ಹೋಗಿ ಬಂದ್ವಿ. ರಾಂಪತೆ ಕೊಟ್ವಿ, ನಮಗೆ 900 ರೂಪಾಯಿ ಸಿಕ್ಕಿತ್ತು. ಅಂದರೆ ಅದು ಚೂರು ಚೂರು ಬ್ಲ್ಯಾಕ್ ಆಗಿತ್ತು, ಅದು ಒಂಥರ ಆರೆಂಜ್ ಕಲರ್ ಇದ್ದರೆ 1000 ಸಿಕ್ತಿತ್ತು.
ಕಿಲೋಕ್ಕೆ.
ಕಿಲೋಕ್ಕೆ 1 ಕಿಲೋಗೆ 900 ಸಿಕ್ಕಿತ್ತು. ಲಾಸ್ಟ್ ಇಯರ್ಗಿಂತ ಜಾಸ್ತಿ ಸಿಕ್ಕಿದೆ ನಮಗೆ. ಮತ್ತು ಈ ವರ್ಷ ಅಪ್ಪ ಹೇಳಿದಷ್ಟು 12 kg ಇತ್ತು. 1000 ಸಿಕ್ಕಿದರೆ ಎಕ್ಸಾಕ್ಟ್ 12,000 ಸಿಕ್ತಿತ್ತು. ಆದರೆ 900 ಸಿಕ್ಕಿತ್ತಲ್ಲ, 10,800 ರೂಪಾಯಿ ಚಿಲ್ಲರೆ ಸಿಕ್ಕಿತ್ತು. ನಾನು ನಿಮಗೆ ಕೊಟ್ಟಾದಮೇಲೆ ಹೇಳ್ತೇನೆ ಅಂತ ಹೇಳಿದ್ದೆಲ್ಲ. ಅಲ್ಲಿ ನಮಗೊಂಚೂರು ವರ್ಕ್ ಇತ್ತು. ನಾವು ಎಂತ ಅಂದರೆ ಹೂಗಿಡ ಸಿಗ್ತದಾ ಅಂತ ನೋಡಲಿಕ್ಕೆ ಹೋಗಿದ್ವಿ. ಅಲ್ಲಿ ಹೂಗಿಡ ಒಳ್ಳೇದಿರಲಿಲ್ಲ, ಅದು ಸಂಡೇ ಬರ್ತದೆ ಅಂತ ಹೇಳಿ ಸಂಡೇನು ಹೋಗುವಾಗ ತಗೊಳ್ಳುವ ಅಂತ. ಮತ್ತು ಸೀದಾ ಮನೆಗೆ ಬಂದ್ವಿ, ಲೇಟ್ ಆಗ್ತದಂತ, ಬಿಸಿಲು ಕೂಡ ಇತ್ತು. ಈಗ ಮನೆಗೆ ತಲುಪಿದ್ವಿ. ಇನ್ನು ಊಟ ಮಾಡಿ ರೆಸ್ಟ್ ಮಾಡೋದು. ಗೈಸ್, ಮಳೆಗೆಲ್ಲ ಎದ್ದು ಈಗ ಚಹಾ ಎಲ್ಲ ಕುಡಿದು ನಾನು ಮತ್ತು ಇವರು ಹೊಳೆಗೆ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಮನೆಯಲ್ಲಿ ವರ್ಷವು ಹಾಕ್ತೇವೆ ಕಟ್ಟ ಹಾಕೋದು. ನೀವು ಲಾಸ್ಟ್ ಇಯರ್ದು ವ್ಲಾಗಿನ್ ಲಾಸ್ಟ್ ಇಯರಿಂದ ಯಾರನ್ನ ನೋಡ್ತಿದ್ದೀರಾ ಅವ್ರಿಗೆ ಗೊತ್ತಿರ್ತದೆ. ನಾನು ಹೇಳಿದ್ದೆ ಹೊಳೆಗೆ ಕಟ್ಟ ಹಾಕಿ ಅದು ನೀರು ತೋಟಕ್ಕೆ ಬರುವುದು, ಆ ನೀರಲ್ಲಿ ನಾನು ಬಟ್ಟೆ ವಾಶ್ ಮಾಡೋದು, ಇದೆಲ್ಲ ನೀವು ನೋಡಿರ್ಬೋದು. ಅದೇ ನೀರಲ್ಲಿ ಪೂರ ಕೂತ್ಕೊಂಡು ವಾಟರ್ ಥೆರಪಿ ಮಾಡೋದು. ಸೊ ಅದು ಹೇಗೆ ಹಾಕೋದು ಅಂತ ಇವತ್ತು ನಿಮಗೆ ತೋರಿಸ್ತೇವೆ. ನನ್ನ ಇವರಿಗೆ ಹಸ್ಬೆಂಡಿಗೆ ಇವತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು ಹೇಗೆ ಹಾಕ್ತಾರೆ. ಅವ್ರು ಮೊನ್ನೆಯಿಂದ ಕ್ವಶನ್ ಮಾಡ್ತಿದ್ರು, ಹೇಗೆ ಹಾಕೋದು, ಕಲ್ಲು ಜೋಡಿಸೋದಾ, ಯಾವ ಥರ ಹಾಕೋದು ಅಂತ. ಹಾಗೆ ಇವತ್ತು ಮದ್ದಿನ ಮೇಲಿಂದ ವರ್ಕರ್ಸ್ ಬಂದಿದ್ದಾರೆ, ಅವರು ಇವತ್ತು ಹಾಕ್ತಾರೆ. ಕಟ್ಟ ಹಾಕಿದ ಮೇಲೆ ತೋಟಕ್ಕೆ ನೀರು ಬರ್ತದೆ. ಬನ್ನಿ, ಇಲ್ಲಿಂದ ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ ಅಪ್ಪ.
ಬಾಬಾ ಹೆಚ್ಚಿಗ ನಿಕ್ಕರಲ್ಲೇ ಬಾಬಾ ಹೆಚ್ಚಿ.
ಇದಿಷ್ಟು ಬಾಕಿ ಉಂಟು, ಅಪ್ಪನೇ ಕ್ಲೀನ್ ಮಾಡಿದ್ದು. ಇದು ಚಿಕ್ಕ ಕಟ್ಟ, ಇದು ಆಲ್ಮೋಸ್ಟ್ ಆಗಿದೆ. ಸೊ ಇಲ್ಲಿಂದದೋ ವರ್ಕ್ ಮಾಡಲಿಕ್ಕೆ ಕರೆದಿದ್ದಾರೆ ನಮ್ಮನ್ನಿಬ್ಬರನ್ನು, ಬನ್ನಿ ಅಂತ ಅಪ್ಪ. ಹಾಗೆ ಬಂದದ್ದು ನಾನು ಇವರು. ಹೊಳೆಗೆ ಹೋಗಲಿಕ್ಕೆ ಆಗ್ತದೆ ಇಲ್ಲಿಂದ, ಬನ್ನಿ. ಬೇಡ, ಅದು ಅಲ್ಲಿಗೆ ದೊಡ್ಡ ಕಟ್ಟಕ್ಕೆ, ಇದು ಚಿಕ್ಕ ಕಟ್ಟ. ಮಂಗು ಬರ್ತಾ ಇದ್ದಾಳೆ, ಪುಟ್ಟಕ್ಕ ನೀರು ಕುಡಿಲಿಕ್ಕೆ ಬಂದ್ಲು. ಕಟ್ಟ ಹಾಕ್ತಾ ಇದ್ದಾರೆ ನೋಡಿ, ಹೀಗೆ ಕಲ್ಲು ಜೋಡಿಸಿ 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 ಕಟ್ಟ.
ಏ.
ಸೊ ನಮಗೆ ಇದು ವರ್ಕ್ ಕೊಟ್ಟಿದ್ರಪ್ಪ. ಈ ಪ್ಲಾಸ್ಟಿಕನ್ನು ಸೈಡಿಗೆ ಹೊಡೆದು ಅದಕ್ಕೆ ಹೊಯ್ಗೆಯಲ್ಲಿ ಬಾಕಿ ಇಟ್ಟಿದ್ದರು. ಸೊ ಹಾಕಲಿಕ್ಕೆ ಹೇಳಿದ್ರು, ಅದು ಹಾಕಿ ಆಯಿತು. ಇನ್ನು ಈ ಹೊಯ್ಗೆಯನ್ನು ಖಾಲಿ ಮಾಡಬೇಕು. ಖಾಲಿ ಮಾಡಿ ಹೊಂದ ಈಚೆ ಸೈಡಿಗೆ ಹಾಕಬೇಕು, ಅಲ್ಲಿ ಹಾಕಿದಾರಲ್ಲ ಆ ಥರ. ಇನ್ನು ಇಲ್ಲಿಂದ ನೀರು ಬರೋದ್ರೊಳಗೆ ನಮ್ಮದು ವರ್ಕ್ ಕಂಪ್ಲೀಟ್ ಆಗಬೇಕು.
ನಮಗೆ ಇದು ವರ್ಕ್ ಕೊಟ್ಟಿದ್ದರು ಅಪ್ಪ, ಕಣ್ಣಿದು ಒಂದು ಸ್ವಲ್ಪ ಕೆಲಸ ಬಾಕಿ ಇತ್ತು, ಅಂದರೆ ಇಲ್ಲಿ ನೀರು ಪಾಸ್ ಆಗಬೇಕಲ್ಲ. ಸೊ ಅಲ್ಲಿದು ವರ್ಕ್ ಆಗೋಕ್ಕಿಂತ ಮುಂಚೆ ಇದು ಆಗಬೇಕು. ಇದಾಗಿ ನಮಗೆ ಪ್ಲಾಸ್ಟಿಕ್ ಸಹ ತರಲಿಕ್ಕೆ ಹೇಳಿದರು. ಅದೊಂದು ಕಟ್ ಮಾಡಿ ತಗೊಂಡು ಬಂದು ಅವರಿಗೆ ಚಾಯ್ ಕೊಟ್ಟು ವರ್ಕರ್ಸಿಗೆ, ಆಮೇಲೆ ನಾವು ಹುಲ್ಲಿಗೆ ಬರಬೇಕಷ್ಟೇ. ಇಲ್ಲಾಂದರೆ ಇಷ್ಟೊತ್ತಿಗೆ ಹುಲ್ಲಿಗೆ ಬರ್ಬೋದಿತ್ತು. ನಾನು ಒಂದು ಸಲ ಮನೆಗೆ ಹೋಗಿ ದನಗಳನ್ನು ಮನೆಯಲ್ಲಿ ಕಟ್ಟಿ ಹಾಕಿ ಅವ್ರಿಗೆ ತಿನ್ನಲಿಕ್ಕೆ ಹಾಕಿ ಬಂದೆ. ಇದು ವರ್ಕ್ ಆದಾಗೆ ಮನೆಗೆ ಹೋಗಿ ಚಹಾ ಒಂದು ಮಾಡಿ ತರಬೇಕು. ಅಪ್ಪ ಬರ್ತಾ ಇದ್ದಾರೆ ಮೇಲ್ವಿಚಾರಣೆಗೆ. ಅಂದರೆ ನಮಗೆ ಒಂದು ಸಲ ಹೇಳಿ ಹೋಗಿದ್ರು. ಇದು ನಮಗೆ ಫಸ್ಟ್ ಟೈಮ್ ಈ ಥರ ಮಾಡಲಿಕ್ಕೆ. ಇದು ಇಲ್ಲಿ ತನಕ ನಾನು ಮಾಡಲಿಲ್ಲ, ಗಣಿಗೆ ಅಂತೂ ಲೈಫಲ್ಲಿ ಫಸ್ಟ್ ಟೈಮು. ಹೀಗೆ ಮಣ್ಣು ಎತ್ತಲಿಕ್ಕೆ ಆದರೂ ಬಂದಿದ್ದೇನೆ ಅಪ್ಪನಿಗೆ ಹೆಲ್ಪ್ ಮಾಡಲಿಕ್ಕೆ. ಆ ಥರ ಪ್ಲಾಸ್ಟಿಕ್ ಹೊಡೆದು ಮಣ್ಣು ತೆಗಿಲಿಕ್ಕೆ ಗೊತ್ತಿರಲಿಲ್ಲ ಬಂದದ್ದು. ಹಾಗೆ ಅಪ್ಪ ಈಗ ಬಂದಿದ್ದಾನೆ. ಹೇಗೆ ಆಗಿದೆ ಕೇಳುವ ಅಪ್ಪನ ಹತ್ರ. ಹೇಗೆ ಆಗಿದೆ ಪಾಸ?
ಕುಟ್ಟಿ.
ಹಾಂ, ಸರಿಯಾಗಿದಾ? ಹೇಗೆ ಆಗಿದೆ? ಟಿಂಕಿ ತಿಂಡಿ ತಂದ ಅಂತ ಖುಷಿಯಲ್ಲಿ ನೋಡ್ತಿದ್ದಾನೆ. ಅದು ಪ್ಲಾಸ್ಟಿಕ್. ಸೊ ನಮ್ಮದು ವರ್ಕಾಗಿ ಈಗ ಮತ್ತೆ ನಾವು ಚಹಾ ಇಟ್ಕೊಂಡು ಇದು ಪ್ಲಾಸ್ಟಿಕಲ್ಲಿ ಹಾಕಲಿಕ್ಕೆ ಕೊಂಡು ಹೋಗ್ತಿದ್ದೇವೆ. ಒಟ್ಟಿಗೆ ಹುಲ್ಲು ಕೂಡ ಆಗಬೇಕು. ಗಣಿ
अर्थ ए आता चाटून नाही ಇರು.
ಕಟ್ಟ ಆಗ್ತಾ ಉಂಟು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಆಗ್ಬೋದು. ನಾನು ಮತ್ತು ಇವರು ಹುಲ್ಲಿಗೆ ಬಂದ್ವಿ. ಇದು ಇನ್ನು ನೀವು ಹೇಳ್ಬೋದು ಕಟ್ಟ ಅದು ಆಫೆನ್ಸ ಹಾಗೆ ಹೀಗೆ ಅಂತ. ಆ್ಯಕ್ಚುಲಿ ಏನಂದರೆ ನನ್ನ ಅಪ್ಪ, ನಾನು ಲಾಸ್ಟ್ ಇಯರ್ ಸಹ ಹೇಳಿದ್ದೆ, 22 ವರ್ಷ ಅದಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ. ಮತ್ತು ಏನಂದರೆ ನಮಗೆ ಪರ್ಮಿಷನ್ ಉಂಟು, ಕೋರ್ಟಿಂದಲೇ ಪರ್ಮಿಷನ್ ಉಂಟು. ನಮಗೆ ಡಿಸೆಂಬರಿಂದ ಜೂನ್ ತನಕ ಹಾಕ್ಬೋದು. ಅದು ಆ್ಯಕ್ಚುಲಿ ನೀರು ನಾವು ಯೂಸ್ ಮಾಡಿ ಅಂದರೆ ನಮ್ಮ ತೋಟದಲ್ಲಾಗಿ ಪಾಸಾಗಿ ಮತ್ತೆ ಹೊಳೆಗೆ ಹೋಗ್ತದೆ. ಹಾಗಾಗಿ ನಮಗೆ ಪರ್ಮಿಷನ್ ಉಂಟು. ಆ ಪರ್ಮಿಷನ್ ಸಿಗಲಿಕ್ಕೋಸ್ಕರ ಅಪ್ಪ ಸುಮಾರು ಕಷ್ಟಪಟ್ಟಿದ್ದಾರೆ. ನಾನು ಲಾಸ್ಟ್ ಇಯರ್ ಒಂದು ಹೇಳಿದ್ದೆ ಏನಂದರೆ ಮುಂದೆ ನಾನು ಸಹ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ.
ಈಗ ಒಂದು ಧೈರ್ಯ, ಯಾಕಂದರೆ ಇವರಿದ್ದಾರಲ್ಲ, ಇವರು ನನಗೆ ಎಲ್ಲಕ್ಕೂ ಸಪೋರ್ಟ್ ಮಾಡ್ತಾರೆ. ಅದರಲ್ಲಿ ಇನ್ನೂ ಅದಕ್ಕೊಂದು ಹೆದರಬೇಕು ಅಂತಿಲ್ಲ, ಕಂಟಿನ್ಯೂ ಮಾಡ್ಬೋದು ಫ್ಯೂಚರಲ್ಲಿ ಸಹ. ಫುಲ್ಲಾಯಿತು, ಇವರು ಕೊಂಡೋಗ್ತಾ ಇದ್ದಾರೆ. ಇನ್ನು ಹಾಲು ಕರೆದು ಎತ್ತು ಕೊಡಲಿಕ್ಕಾಗೋದಿಲ್ಲ, ಯಾಕಂದರೆ ಲೇಟ್ ಆಯಿತು. ಅದು ನಮಗೆ ಮರಳಿದು ಕೆಲಸ ಇತ್ತಲ್ಲ, ಅಲ್ಲಿ ಕಣಿ ಕ್ಲೀನ್ ಮಾಡೋದು, ಮತ್ತು ಕ್ಲೀನ್ ಮಾಡಿ ಬಂದು ಒಬ್ಬರು ಮದ್ದಿಗೆ ಬಂದಿದ್ದರು ಸ್ಟೋನಿದು, ಅದು ಕೊಟ್ಟು, ಮತ್ತು ಅಪ್ಪನವರಿಗೆಲ್ಲ ಚಾಯ್ ಕೊಟ್ಟು, ಅವ್ರ ವರ್ಕರ್ಸ್ಗೆಲ್ಲ ಚಾಯ್ ಕೊಟ್ಟು ಹುಲ್ಲು ಮಾಡಿ ಆಗುವಾಗ ಲೇಟ್ ಆಯಿತು. ಇನ್ನು ಹಾಲು ಕೊಡಲಿಕ್ಕಿಲ್ಲ ಇವತ್ತು, ನಮಗೆ ಎಷ್ಟು ಬೇಕು ಅಷ್ಟು ಎತ್ಕೊಂಡು ಅವಳಿಗೂ ಕೊಡೋದು. ಹಾಗೆ ಸಂಜೆ ಒಂದು ಕೊಡಲಿಕ್ಕೆ 2.5 ಲೀಟ್ರಷ್ಟು ಸಿಗ್ತದೆ. ಅವಳಿಗೆ ಬಿಟ್ಟು ಉಳಿಯುವುದು ನಮಗೆ ಅಷ್ಟು. ಬೆಕ್ಕಿಗೆಲ್ಲ ಸಂಜೆದು ಹಾಲಾಕಿ 2.5 ಲೀಟ್ರ್ ಕೊಡಲಿಕ್ಕೆ ಸಿಗ್ತದೆ. ಇವತ್ತೊಂದು 2 ಲೀಟ್ರ್ ಕರಿಯೋದು. ನಾಳೆ ಇವರು ಆಫೀಸಿಗೆ ಹೋಗ್ತಾರಲ್ಲ, ಹಾಗೆ ಅವರಿಗೆ ಮೊಸರು ಕೊಡ್ಬೋದು.